ಸಂಕಷ್ಟಿ ದಿನ ತಪ್ಪದೇ ಕೇಳಲೇಬೇಕಾದ ಇಲ್ಲ ಪಠನೆ ಮಾಡಬೇಕಾದ ಏಳು ಪ್ರಮುಖ ಮಂತ್ರಗಳು ಅವು ಯಾವುವೆಂದು ಇವಾಗ ತಿಳಿಸಿಕೊಡ್ತೀನಿ ಮತ್ತು ಅದರ ಪ್ರಯೋಜನಗಳೇನು ಅಂತ ನೋಡೋಣ ಬನ್ನಿ. ಮೊದಲನೆಯ ಮಂತ್ರ ಓಂ ಗಣ್ ಗಣಪತೇ ನಮಃ. ಓಂ ಗಣ್ ಗಣಪತೇ ನಮಃ. ಗಣಪತಿಯ ಸಮರ್ಪ ಸಮರ್ಪಿತವಾದ ಈ ಮಂತ್ರವನ್ನು ಗಜಾನನ ಏಕಾಕ್ಷರದ ಮಂತ್ರವೆಂದು ಕರೆಯಲಾಗುತ್ತದೆ. ಈ ಮಂತ್ರವು ಗಣೇಶನಿಗೆ ಸಮರ್ಪಿತವಾದ ಅತ್ಯಂತ ಪರಿಣಾಮಕಾರಿ ಮಂತ್ರಗಳಲ್ಲಿ ಒಂದಾಗಿದೆ. ಈ ಮಂತ್ರವನ್ನು ಉಚ್ಚರಿಸುವುದರಿಂದ ಭಕ್ತರ ಎಲ್ಲ ತೊಂದರೆಗಳು ದೂರವಾಗುತ್ತವೆ. ಸಂಕಷ್ಟ ಚತುರ್ಥಿ ದಿನದಂದು ಗಣೇಶನ ಪೂಜೆಯ ಸಮಯದಲ್ಲಿ ಈ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಪಠಿಸಿ. ಇದು ನಿಮ್ಮೆಲ್ಲ ಕೆಲಸಗಳನ್ನು ಯಶಸ್ವಿಗೊಳಿಸುತ್ತದೆ ಮತ್ತು ನಿಮ್ಮ ಎಲ್ಲ ಆಸೆಗಳನ್ನು ಈಡೇರಿಸುವಂತೆ ಮಾಡುತ್ತದೆ. ಇವಾಗ ಎರಡನೆಯ ಮಂತ್ರ ಓಂ ನಮೋ ಭಗವತೆ ಗಜಾನನಾಯ. ಓಂ ನಮೋ ಭಗವತೆ ಗಜಾನನಾಯ. ಈ ಮಂತ್ರವನ್ನು ಪಠಿಸುವುದರಿಂದ ಹಣದ ಸಮಸ್ಯೆಗಳನ್ನು ಪರಿಹಾರವಾಗುತ್ತದೆ. ಸಂಕಷ್ಟ ಚತುರ್ಥಿ ದಿನದಂದು ನೀವು ಗಣೇಶನನ್ನು ಪೂಜಿಸಿದ ನಂತರ ಈ ಮಂತ್ರವನ್ನು ಕನಿಷ್ಠ ಹನ್ನೊಂದು ಬಾರಿ ಆದರೂ ಪಠಿಸಬೇಕು. ಈ ರೀತಿ ಮಂತ್ರವನ್ನು ಪಠಿಸುವುದರಿಂದ ಗಣೇಶನ ನಿಮ್ಮನ್ನು ಹರಿಸುತ್ತಾನೆ. ನಿಮ್ಮ ಜೀವನದಲ್ಲಿ ಎದುರಾಗುವಂತಹ ಹಣದ ಸಮಸ್ಯೆಗಳು ದೂರವಾಗುತ್ತವೆ. ಮತ್ತು ಮೂರನೆಯ ಮಂತ್ರ ಸಿದ್ಧಿಲಕ್ಷ್ಮೀ ಮನೋಹರ ಪ್ರಿಯಾಯ ನಮಃ ಅಥವಾ ಮಹಾಲಕ್ಷ್ಮೀ ಪ್ರಿಯತಮಾಯ ನಮಃ. ಈ ಎರಡು ಮಂತ್ರಗಳನ್ನು ಅಪಾರ ಸಂಪತ್ತನ್ನು ಪಡೆಯಲು ಸಹಾಯ ಮಾಡುತ್ತದೆ. ಗಣೇಶ ಮತ್ತು ಲಕ್ಷ್ಮಿಯನ್ನು ಪೂಜಿಸಿದ ನಂತರ ನೀವು ಈ ಎರಡು ಗಣೇಶ ಮಂತ್ರಗಳನ್ನು ನೂರ ಎಂಟು ಬಾರಿ ಪಠಿಸಬೇಕು. ಈ ಮಂತ್ರಗಳನ್ನು ಪಠಿಸುವುದರಿಂದ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ ಮತ್ತು ಬಡತನ ದೂರವಾಗುತ್ತದೆ. ನಾಲ್ಕನೆಯ ಮಂತ್ರ, ದಿನನಿತ್ಯ ಈ ಮಂತ್ರವನ್ನು ಎಲ್ಲರೂ ಪಠಿಸೇ ಪಠಿಸ್ತೀರಾ. ಇವಾಗ ಅದರ ಅರ್ಥ ಹೇಳ್ತೀನಿ ಕೇಳಿ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವಕ್ರತುಂಡ ಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಣೇಶನ ಈ ಮಂತ್ರವು ಅತ್ಯಂತ ಜನಪ್ರಿಯವಾದ ಮಂತ್ರವಾಗಿದ್ದು, ಈ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಾವುದೇ ಅಡೆತಡೆಗಳನ್ನು ಎದುರಾಗದು. ಇದು ನಿಮ್ಮನ್ನು ಸಂತುಷ್ಟಗೊಳಿಸುವುದು ಮಾತ್ರವಲ್ಲದೆ ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತದೆ. ಇವಾಗ ಐದನೆಯ ಮಂತ್ರ. ಓಂ ಶ್ರೀ ಗಣ ಸೌಮಾಯ ಗಣಪತೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಓಂ ಶ್ರೀ ಗಣಸೌಮಾಯ ಗಣಪತೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹಾ. ಈ ಮಂತ್ರವು ಸಮಾಜದಲ್ಲಿ ಗೌರವ ಮತ್ತು ಪ್ರತಿಷ್ಠೆಯನ್ನು ನೀಡುತ್ತದೆ. ನೀವು ಅನೇಕ ಪ್ರಯತ್ನಗಳ ನಂತರವೂ ನಿಮ್ಮ ಕೆಲಸಗಳನ್ನು ಯಶಸ್ವಿಯಾಗದಿದ್ದರೆ ನೀವು ಪ್ರತಿದಿನ ನೂರ ಎಂಟು ಬಾರಿ ಈ ಮಂತ್ರವನ್ನು ಜಪಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಕೆಲಸದಲ್ಲಿ ಎಲ್ಲ ಸಮಸ್ಯೆಗಳು ತಕ್ಷಣವೇ ಪರಿಹಾರವಾಗುತ್ತದೆ. ಇವಾಗ ಆರನೆಯ ಮಂತ್ರ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಇದು ಗಣೇಶನ ಗಾಯತ್ರಿ ಮಂತ್ರವಾಗಿದೆ. ಈ ಮಂತ್ರವನ್ನು ಸಂಕಷ್ಟ ಚತುರ್ಥಿ ದಿನದಂದು ನೂರ ಎಂಟು ಬಾರಿ ಪಠಿಸುವುದರಿಂದ ದುರಾದೃಷ್ಟವು ಅದೃಷ್ಟವಾಗಿ ಬದಲಾಗುತ್ತದೆ. ಎಲ್ಲ ಕೆಲಸಗಳನ್ನು ನಿಮಗೆ ಅನುಕೂಲಕರವಾಗುವುದು. ಇದು ನಿಮಗೆ ಗಣೇಶನ ಆಶೀರ್ವಾದವು ಸಹ ತರುತ್ತದೆ. ಇವಾಗ ಏಳನೆಯ ಮಂತ್ರ, ಕೊನೆಯ ಮಂತ್ರ. ಓಂ ನಮೋ ಗಣಪತಿ ಕುಬೇರ ಯಕ್ಕಾದ್ರಿಕೋ ಫಟ್ ಸ್ವಾಹಾ. ಓಂ ನಮೋ ಗಣಪತಿ ಕುಬೇರೇ ಕಾದ್ರಿಕೋ ಫಟ್ ಸ್ವಾಹಾ. ಇದು ಗಣೇಶನ ಕುಬೇರ ಮಂತ್ರವಾಗಿದೆ. ಈ ಮಂತ್ರವನ್ನು ಸಂಕಷ್ಟ ಚತುರ್ಥಿ ದಿನದಂದು ಜಪಮಾಲೆಯನ್ನು ಹಿಡಿದು ನೂರ ಎಂಟು ಬಾರಿ ಪಠಿಸಬೇಕು. ಇದು ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರ ಮಾಡುವುದು ಮತ್ತು ನಿಮ್ಮನ್ನು ಸಾಲದಿಂದ ಮುಕ್ತನಾಗಿ ಮಾಡುತ್ತದೆ. ಸಂಕಷ್ಟ ಚತುರ್ಥಿ ವ್ರತ ದಿನದಂದು ನಾವು ಈ ಗಣೇಶನ ಮಂತ್ರಗಳನ್ನು ಪಠಿಸುವುದರಿಂದ ಆಯಾ ಮಂತ್ರಗಳಿಗೆ ಅನುಗುಣವಾಗಿ ಆಯಾ ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೇವೆ. ಈ ಗಣೇಶ ಮಂತ್ರಗಳನ್ನು ನಾವು ಸಂಕಷ್ಟ ಚತುರ್ಥಿ ವ್ರತ ಅಥವಾ ಸಂಕಷ್ಟಿ ದಿನ ನೂರ ಎಂಟು ಬಾರಿ ಯಾದರೂ ಪಠಿಸಲೇಬೇಕು. ಇಷ್ಟು ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಹೇಳ್ತಾ ನಾನು ವಿಡಿಯೋ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಪೂರ್ತಿ ನೋಡಿದವರಿಗೆಲ್ಲ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.